ಹನ್ನೊಂದು ಜೀವಗಳನ್ನ ಬಲಿ ಪಡೆದಿರುವ ದುರಂತಕ್ಕೆ ಅನೇಕರ ತಲೆದಂಡ ಆಗ್ತಿದೆ. ಸರ್ಕಾರ ಬೆಂಗಳೂರು ಪೊಲೀಸ್ ಕಮಿಷನರ್ರನ್ನ ಅಮಾನತು ಮಾಡಿದೆ. ಆದರೆ ಸರ್ಕಾರದ ಈ ನಿರ್ಧಾರಕ್ಕೆ ಆಕ್ರೋಶ ವ್ಯಕ್ತವಾಗಿದೆ.
ಆರ್ ಸಿ ಬಿ ತಂಡದವರು ಏನು ಬೆಂಗಳೂರು ನಗರಕ್ಕೆ ಬರ್ತಾ ಇದ್ದಾರೆ. ವಿಧಾನಸೌಧ ಶಕ್ತಿ ಕೇಂದ್ರ ಏನಿದೆ ಅದರ ಮುಂಭಾಗದಲ್ಲಿ ಸರ್ಕಾರದಿಂದ ಅವರಿಗೆ ಸನ್ಮಾನ ಹಾಗೂ ಪುರಸ್ಕಾರವನ್ನು ನೀಡಲಾಗಿದೆ. ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಮಾನ್ಯ ರಾಜ್ಯಪಾಲರು ಮತ್ತು ಇತರ ಹಿರಿಯ ಸರ್ಕಾರದ ಪ್ರಮುಖರೆಲ್ಲ ಅದರಲ್ಲಿ ಭಾಗವಹಿಸಲಿದ್ದಾರೆ. ಸೊ ಆ ಕಾರ್ಯಕ್ರಮದ ನಂತರದಲ್ಲಿ ಕೆ ಸಿ ಎ ಸ್ಟೇಡಿಯಂನಲ್ಲಿ ಈ ಕೆ ಎಸ್ ಸಿ ಎ ವತಿಯಿಂದ ಮತ್ತು ಆರ್ ಸಿ ಬಿ ತಂಡದ ವತಿಯಿಂದ ಕೆಲವೊಂದು ಸಂಭ್ರಮಾಚರಣೆಯ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ಇದೆಲ್ಲಕ್ಕೂ ಕೂಡ ನಾವು ಪೂರಕವಾಗಿ ಬೆಂಗಳೂರು ಎಲ್ಲ ಪೊಲೀಸರು ಕೂಡ ಇದರಲ್ಲಿ ತೊಡಗಿಸಿಕೊಂಡು ನಾವು ಬಂದೋಬಸ್ತನ್ನು ಮಾಡ್ತಾ ಇದ್ದೇವೆ. ಬಹುಮುಖ್ಯವಾಗಿ ನಮಗೆ ಇರ್ತಕ್ಕಂಥದ್ದು ಸಂಚಾರ ನಿಯಂತ್ರಣ. ಇಷ್ಟು.
ಕೇಳಿದ್ರಲ್ಲ, ವಿಧಾನಸೌಧದ ಮುಂದೆ ಆರ್ಸಿಬಿ ತಂಡಕ್ಕೆ ಸರ್ಕಾರದಿಂದ ಸನ್ಮಾನ ನಡೆಯುತ್ತೆ. ನಂತರ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಸಂಭ್ರಮಾಚರಣೆ ನಡೆಯುತ್ತೆ. ಆದ್ರೆ ಮೆರವಣಿಗೆ ಬಗ್ಗೆ ಇನ್ನೂ ಸ್ಪಷ್ಟತೆ ಇಲ್ಲ. ಸಂಚಾರ ದಟ್ಟಣೆ ಆಗೋ ಸಾಧ್ಯತೆ ಇದ್ದು ಮಧ್ಯಾಹ್ನದ ಬಳಿಕ ಶಾಲೆಗಳಿಗೂ ರಜೆ ನೀಡಲು ಸೂಚಿಸಿದ್ದೇವೆ ಅಂತೆಲ್ಲ ಮೊನ್ನೆ ಬೆಳಿಗ್ಗೆ ಪೊಲೀಸ್ ಕಮಿಷನರ್ ದಯಾನಂದ್ ಹೇಳಿದ್ರು. ಆದ್ರೆ ಸಂಜೆ ವೇಳೆಗೆ ಘೋರ ದುರಂತವೇ ನಡೆದು ಹೋಗಿತ್ತು. ಹನ್ನೊಂದು ಮಂದಿ ಕಾಲ್ತುಳಿತಕ್ಕೆ ಬಲಿಯಾಗಿದ್ರು. ಈ ದುರ್ಘಟನೆ ಬೆನ್ನಲ್ಲೇ ಇದೇ ದಯಾನಂದ್ ತಲೆದಂಡವಾಗಿದೆ. ಆದ್ರೆ ಸರ್ಕಾರದ ಕ್ರಮಕ್ಕೆ ಆಕ್ರೋಶ ಭುಗಿಲೆದ್ದಿದೆ. ಕಮಿಷನರ್ ದಯಾನಂದ್ ತಲೆದಂಡ, ಸರ್ಕಾರದ ವಿರುದ್ಧ ಆಕ್ರೋಶ. ಹೌದು, ಬೆಂಗಳೂರು ಕಮಿಷನರ್ ದಯಾನಂದ್ ಸೇರಿದಂತೆ ಐವರು ಪೊಲೀಸ್ ಅಧಿಕಾರಿಗಳನ್ನ ಅಮಾನತು ಮಾಡಲಾಗಿದೆ. ಸರ್ಕಾರದ ಈ ನಿರ್ಧಾರಕ್ಕೆ ಆಕ್ರೋಶ ಭುಗಿಲೆದ್ದಿದೆ. ಪೊಲೀಸ್ ಇಲಾಖೆಯಲ್ಲೂ ಅಸಮಾಧಾನ ವ್ಯಕ್ತವಾಗಿದೆ. ದಯಾನಂದ್ರನ್ನ ಬೆಂಬಲಿಸಿ ಮಡಿವಾಳ ಸ್ಟೇಷನ್ ಕಾನ್ಸ್ಟೇಬಲ್ ಅಂಬೇಡ್ಕರ್ ಫೋಟೋ ಹಿಡಿದು ಕೈಗೆ ಕಪ್ಪು ಪಟ್ಟಿ ಕಟ್ಟಿಕೊಂಡು ರಾಜಭವನ ಚಲೋ ಪ್ರತಿಭಟನೆ ನಡೆಸಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ದಯಾನಂದ್ ಪರ ಅಭಿಯಾನ ಶುರುವಾಗಿದೆ. ದಯಾನಂದ್ ಅವರು ಉತ್ತಮ ಅಧಿಕಾರಿ ಅಂತ ಸಚಿವ ದಿನೇಶ್ ಗುಂಡೂರಾವ್ ಪತ್ನಿ ಟಬೂರಾವ್ ಟ್ವೀಟ್ ಮಾಡಿದ್ದಾರೆ. ಸರ್ಕಾರದ ನಿರ್ಧಾರಕ್ಕೆ ಬೇಸರ ವ್ಯಕ್ತಪಡಿಸಿದ್ದಾರೆ. ದಯಾನಂದ್ ಅಮಾನತಿಗೆ ನಿವೃತ್ತ ಐಪಿಎಸ್ ಅಧಿಕಾರಿಗಳ ಆಕ್ರೋಶ. ಇನ್ನು ನಿವೃತ್ತ ಐಪಿಎಸ್ ಅಧಿಕಾರಿ ಜ್ಯೋತಿ ಪ್ರಕಾಶ್ ಮಿರ್ಜಿ ಮಾತನಾಡಿ, ಇದು ಬೇಜವಾಬ್ದಾರಿ ಸರ್ಕಾರ, ನಾಚಿಕೆಗೇಡಿನ ಹೇಡಿ ಸರ್ಕಾರ ಅಂತ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಕರ್ನಾಟಕ ಪೊಲೀಸ್ ಇತಿಹಾಸದಲ್ಲಿ ಅತ್ಯಂತ ಕರಾಳ ದಿನ ಅಂತ ಭಾಸ್ಕರ್ ರಾವ್ ಕಿಡಿಕಾರಿದ್ದಾರೆ.
ಪ್ರೆಷರ್ ಬಂತು ಅಂತ ಮೆರವಣಿಗೆ ಮಾಡಿಸಿದ್ರು, ಅವ್ರಿಗೆ ಹಾನರ್ ಮಾಡ್ತೀವಿ ಅಂತ ಹೇಳಿದ್ರು. ಈಗ ಪ್ರೆಷರ್ ಬಂತು ಅಂತೇಳಿ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿದ್ದಾರೆ. ಇದು ಬೇಜವಾಬ್ದಾರಿತನ, ನಾಚಿಕೆಗೇಡು, ಹೇಡಿ ಸರ್ಕಾರ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸದ್ಯ ದಯಾನಂದ್ ಸ್ಥಾನಕ್ಕೆ ಸೀಮಂತ್ ಕುಮಾರ್ರನ್ನ ಸರ್ಕಾರ ನೇಮಿಸಿದೆ. ಬೆಂಗಳೂರು ಪೊಲೀಸ್ ಕಮಿಷನರ್ ಆಗಿ ಅಧಿಕಾರ ವಹಿಸಿಕೊಳ್ತಿದ್ದಂತೆ ಸಿಎಂ ಮತ್ತು ಡಿಸಿಎಂ ಅವರನ್ನ ಭೇಟಿ ಮಾಡಿದ್ದಾರೆ.
ನಿನ್ನೆ ನಾನು ಚಾರ್ಜ್ ಆದಮೇಲೆ ಮತ್ತೆ ನಾನು ಜಸ್ಟ್ ಬರೋಕ್ಕಿಂತ ಮುಂಚೆನೇ ಕೆಲವು ನಾವು ಟೀಮ್ಸ್ ಫಾರ್ಮ್ ಆಗಿತ್ತು. ನಾವು ಕೂಡ ಅವ್ರಿಗೆ ಡೈರೆಕ್ಷನ್ಸ್ ಕೊಟ್ಟೆ. ಕೊಟ್ಟಾದಮೇಲೆ ಇಡೀ ನೈಟ್ ನಾವು ಸುಮಾರು ಕಡೆ ರೇಡ್ ಮಾಡಿದ್ದೀವಿ ಮತ್ತು ಅದರ ಬಗ್ಗೆ ಕ್ರಮ ತಗೊಂಡು ಕೆಲವ್ರಿಗೆ ನಾವು ಅರೆಸ್ಟ್ ಮಾಡಿದ್ದೀವಿ. ಜೊತೆಗೆ ಲೀಗಲ್ ಫಾರ್ಮಾಲಿಟೀಸ್ ಏನಿದೆ ಅದು ಆಗ್ತಾ ಇದೆ ಮತ್ತು ಸಿ ಐ ಡಿಗೆ ಕೇಸ್ ಟ್ರಾನ್ಸ್ಫರ್ ಆಗಿದೆ. ಅದಕ್ಕೋಸ್ಕರ ನಾವು ನಮ್ಮ ಪಾತ್ರ ಏನಿದೆ ಅದು ಮಾಡಿಕೊಂಡು ಸಿ ಐ ಡಿಗೆ ಹ್ಯಾಂಡ್ ಓವರ್ ಮಾಡ್ತೀವಿ.
ಆಕ್ರೋಶದಿಂದ ನುಣುಚಿಕೊಳ್ಳಲು ಸರ್ಕಾರ ಪೊಲೀಸ್ ಕಮಿಷನರ್ ಅನ್ನ ಸಸ್ಪೆಂಡ್ ಮಾಡಿದೆ. ಆದ್ರೆ ಇದು ಮತ್ತೊಂದು ಸಂಕಷ್ಟವನ್ನ ಸೃಷ್ಟಿಸಿದ್ದು ಸರ್ಕಾರಕ್ಕೆ ಬಿಸಿ ತುಪ್ಪವಾಗಿದೆ. Bureau report, T V nine.